ಏಪ್ರಿಲ್ 10ರವರೆಗೆ ನೀರು ಹರಿಸಿ ರೈತರ ಮನವಿ. ಬಳ್ಳಾರಿ ಮತ್ತು ವಿಜಯನಗರ ರೈತರಿಗೆ ನೀರಿನ ಸಂಕಷ್ಟ. ಸಚಿವ ಶಿವರಾಜ್ ತಂಗಡಗಿ ಮೇಲೆ ರೈತರ ಆಕ್ರೋಶ. ನೀರಿನ ಹಂಚಿಕೆಯಲ್ಲಿ ತಾರತಮ್ಯ. ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳ ರೈತರು ನೀರಿನ ಸಮಸ್ಯೆ ಎದುರಿಸ್ತಾ ಇದ್ದು, ಏಪ್ರಿಲ್ 10ರವರೆಗೆ ಕಾಲುವೆಗಳಿಗೆ ನೀರು ಹರಿಸಲು ಸರ್ಕಾರ ತಕ್ಷಣ ಸ್ಪಂದಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಇಂದು ಕಂಪ್ಲಿ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಬಳ್ಳಾರಿ ಜಿಲ್ಲಾಧ್ಯಕ್ಷ ಬಿ.ವಿ ಗೌಡ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ನಿಂತ ಬೆಳೆ ಸಂರಕ್ಷಣೆಗಾಗಿ ಏಪ್ರಿಲ್ 15ರವರೆಗೆ ಕಾಲುವೆಗೆ ನೀರು ಹರಿಸಲು ರೈತರು ಮನವಿ ಮಾಡಿದರು. ಆದರೆ ಮಾರ್ಚ್ 21ರಂದು ಬೆಂಗಳೂರಲ್ಲಿ ನಡೆದ ಐಸಿಸಿ ಸಭೆಯಲ್ಲಿ ಏಪ್ರಿಲ್ 10ರವರೆಗೆ 450 ಕ್ಯೂಸೆಕ್ಸ್ ನೀರು ಬಿಡಲು ಆದೇಶ ನೀಡಲಾಗಿದೆ. ನಂತರ ಕಲಬುರಗಿ ಆಯುಕ್ತರು ಏಪ್ರಿಲ್ 5ರವರೆಗೆ 650 ಕ್ಯೂಸೆಕ್ಸ್ ನೀರು ಹರಿಸಲು ಸೂಚನೆ ಕೊಟ್ಟಿದ್ದರು ಎಂದರು. ಇದರ ಬೆನ್ನಲ್ಲೇ ಸಚಿವ ಶಿವರಾಜ್ ತಂಗಡಗಿ ಅವರ ಸಭೆಯಲ್ಲಿ ಬಳ್ಳಾರಿ ಹಾಗೂ ವಿಜಯನಗರ ಜಿಲ್ಲೆಯನ್ನು ಹೊರತುಪಡಿಸಿ ಕೊಪ್ಪಳ ಹಾಗೂ ರಾಯಚೂರು ರೈತರಿಗೆ 3000 ಕ್ಯೂಸೆಕ್ಸ್ ನೀರು ಹರಿಸಲು ತೀರ್ಮಾನ ಮಾಡಲಾಗಿದೆ. ಇದು ಅವಳಿ ಜಿಲ್ಲೆಗಳ ರೈತರಿಗೆ ಅನ್ಯಾಯವಾಗಿದ್ದು, ಸರ್ಕಾರ ಈ ಕೂಡಲೇ ಸ್ಪಂದಿಸಬೇಕು ಎಂದು ರೈತರು ಒತ್ತಾಯ ಮಾಡಿದ್ದಾರೆ. ನಮ್ಮ ಜಿಲ್ಲೆಗಳ ರೈತರಿಗೆ ಮಲತಾಯಿ ಧೋರಣೆ ಅನುಸರಿಸಲಾಗ್ತಾ ಇದೆ. ರೈತ ರೈತರ ನಡುವೆಯೇ ತಾರತಮ್ಯ ಮಾಡಲಾಗ್ತಾ ಇದೆ. ಏಪ್ರಿಲ್ 10ರವರೆಗೆ ಕಾಲುವೆಗೆ ನೀರು ಹರಿಸದಿದ್ರೆ ಬೆಳೆಹಾನಿ ಉಂಟಾಗುತ್ತೆ. ಹಾಗಾದ್ರೆ ಸರ್ಕಾರ ಸೂಕ್ತ ಪರಿಹಾರ ಕೊಡಬೇಕು ಅಂತ ಬಿ.ವಿ ಗೌಡ ಆಗ್ರಹ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕೆ ರಮೇಶ್, ಗಂಗಣ್ಣ, ವೀರೇಶ್, ಆನಂದ್ ರೆಡ್ಡಿ, ಅಕ್ಬರ್, ತಿಮ್ಮಪ್ಪ, ಮುರಾರಿ, ಮೊಹಮ್ಮದ್ ತೋಶಿಫ್, ಹೊಸ್ಮನಿ, ರಾಜಪ್ಪ ಸೇರಿ ಹಲವು ರೈತರು ಉಪಸ್ಥಿತರಿದ್ದರು. ರಘುವೀರ್, Siddi TV, ಕಂಪ್ಲಿ.
ದಿನಾಂಕ 21ನೇ ತಾರೀಕು 3ನೇ ತಿಂಗಳು 2025ನೇ ಇಸ್ವಿ ಎಂದು ಬೆಂಗಳೂರು ವಿಧಾನಸೌಧದಲ್ಲಿ ICC meeting ಆಗ್ತತೆ. ನೀರಾವರಿ ಸಲಹಾ ಸಮಿತಿ ತುಂಗಭದ್ರಾ ಜಲಾಶಯ ಇದ್ದು. ಮುಂಚೆಂದನೂ ನಮ್ಮ ಬೇಡಿಕೆ ಏನಂದ್ರೆ ICC ಸಭೆ ತುಂಗಭದ್ರಾ ಕೇಂದ್ರ ಸ್ಥಾನದಲ್ಲಿ ಆಗ್ಬೇಕಂತೇಳಿ ಅಲ್ಲಿ ತುರ್ತು ಸಭೆ ಕರೆದ್ರು ಅಂತೇಳಿ ನಾವು ಸಭೆಗೆ ಹೋಗಿದ್ವಿ. ಆ ಸಭೆಯಲ್ಲಿ ತೀರ್ಮಾನ ಆಗಿತ್ತು, 10ನೇ ತಾರೀಕುವರೆಗೂ, ಏಪ್ರಿಲ್ 10ರವರೆಗೂ ನೀರು ಕೊಡ್ತೀವಿ, ಪ್ರತಿದಿನ 450 ಕ್ಯೂಸೆಕ್ಸ್ನಂತೆ 10 ದಿನ ನಮ್ಮ ತುಂಗಭದ್ರಾ ಬಲದಂಡೆ ಕೆಳಮಟ್ಟದ ಕಾಲುವೆ ಕೊಡ್ತೀನಿ ಅಂತ ಅಲ್ಲಿ ಒಪ್ಕೊಂಡಿದ್ದೀವಿ. ನಾವು 15ನೇ ತಾರೀಕುವರೆಗೆ ಅಂತ ನಾವು ಒತ್ತಾಯ ಮಾಡಿದ್ದೀವಿ, 10ರವರೆಗೆ ಕೊಡ್ತೀವಿ ಅಂತ ಅವ್ರು ಒಪ್ಕೊಂಡಿದ್ರು. ಒಂದು ಸಭೆ ಅಂದರೆ ಅದಕ್ಕೊಂದು ಪ್ರಶಸ್ತಿ ಇರುತ್ತೆ. ಆ ಸಭೆಯಲ್ಲಿ ತೀರ್ಮಾನ ಆಯಿತು. ICC ಎಲ್ಲ ಮೆಂಬರ್ಗಳನ್ನ ಒಳಗೊಂಡಂತೆ MP, MLAಗಳು, ಮಿನಿಸ್ಟ್ರಿಗಳು, ಆಮೇಲೆ ICC ಒಂದು ಸಮಿತಿಯ ಚೇರ್ಮನ್ ಆಗಿರ್ತಕ್ಕ ಅಧ್ಯಕ್ಷರಾಗಿರ್ತಕ್ಕ ಶಿವರಾಜ್ ತಂಗಡಗಿ ಸಾಹೇಬರು ಕೂಡ ಇದ್ದರು. ಜಿಲ್ಲಾ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಸಾರು ಇದ್ದರು. ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ಉಸ್ತುವಾರಿ ಸಚಿವರು ಇದ್ದರು. ರಾಯಚೂರು ಭಾಗದ ಸಚಿವರು, ಶಾಸಕರು ಎಲ್ಲರೂ ಇದ್ದರು. ಅಲ್ಲಿ DC ಅವರು ಒಳಗೊಂಡಂತೆ ಒಂದು ಚರ್ಚೆ ಆಯಿತು. ಚರ್ಚೆ ತೀರ್ಮಾನ ಏನಾಯಿತು, 10ನೇ ತಾರೀಕುವರೆಗೆ ನೀರು ಬಿಡೋದು ಕಾಯಂ ಅಂತ ಒಂದು ತೀರ್ಮಾನ ಆದಮೇಲೆ ನಿನ್ನೆ ಒಂದು ಮಾಹಿತಿ ಬರ್ತದೆ ಎಲ್ಲರೂ ವಾಟ್ಸಪ್ ಗ್ರೂಪ್ಗಳಿಗೆ, ಇಲ್ಲ ಇದು 5ನೇ ತಾರೀಕುವರೆಗೆ ಅಷ್ಟೇ ನೀರು ಕೊಡ್ತೀವಿ ಅಂತೇಳಿ ಒಂದು ಆ ಒಂದು ಪ್ರತಿ ನಿಮಗೆ ಕೂಡ ಕೊಟ್ಟಿದ್ದೀವಿ ನಾವೀಗ.
ನಿನ್ನೆ ಬಂದಿದ್ದು ಬೆಳಗ್ಗೆ. ಅದು ನೋಡಿದ ತಕ್ಷಣ ಎಲ್ಲರೂ ಒಬ್ರಿಗೊಬ್ರು ಗೊಂದಲ ಆಯಿತು. ಎಲ್ಲ ರೈತರು ಮಾತಾಡ್ತಿದ್ವಿ, ಜನಪ್ರತಿನಿಧಿಗಳು ಮಾತಾಡಿದ್ವಿ. ನಮ್ಮ ಭಾಗದ ಜನಪ್ರತಿನಿಧಿಗಳಾಗಿರ್ತಕ್ಕಂಥ MLA J N Ganesh sir ಹತ್ರ ಹೋಗಿ ನಿನ್ನೆ ಭೇಟಿಯಾಗಿ ಮಾತಾಡಿದ್ವಿ. ಸರ್, ಹಿಂಗಾದ್ರೆ ಆಗಲ್ಲ, ಬೆಳೆ ಬರಲ್ಲ. ಈಗ 10ನೇ ತಾರೀಕುವರೆಗೆ ಬಂದರೆ ಒಂದು 28ರಿಂದ 30% ಬೆಳೆ ನಷ್ಟ ಆಗ್ತದೆ. 15ನೇ ತಾರೀಕುವರೆಗೆ ನೀರು ಕೊಟ್ಟರೆ 8ರಿಂದ 10% ಬೆಳೆ ನಷ್ಟ ಆಗ್ತದೆ. ಇಂಥ ಸಂದರ್ಭದಲ್ಲಿ ಇವರು 5ನೇ ತಾರೀಕು ಅಂತ ಮಾಡಿದ್ರೆ ಕನಿಷ್ಠ ಒಂದು 30ರಿಂದ 45% ಬೆಳೆ ಹಾನಿ ಆಗ್ತಕ್ಕಂಥ ಸಂಭವ ಐತೆ. ದಯವಿಟ್ಟು ಮಾತಾಡೋಣ. ಅವರು ರೈತ ಪರವಾಗಿ ನಾನು ಮೇಲೆ ಮಾತಾಡ್ತೀನಿ, ನೀರು ಹೆಚ್ಚಿಗೆ ಬಿಡಿಸ್ಲಿಕ್ಕೆ ಮಾತಾಡ್ತೀನಿ ಅಂತ ಸಕಾರಾತ್ಮಕ ಒಳ್ಳೆ ಸ್ಪಂದನೆ ಕೊಟ್ಟು ಅವರು ಒಂದು ಭರವಸೆ ಕೊಟ್ಟರು. ಆಮೇಲೆ ನಿನ್ನೆ ಸಾಯಂಕಾಲ ಏನಂತಂದ್ರೆ ಮಾನ್ಯ ಸಚಿವರು, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಕ್ಕ ಮತ್ತು ICC chairman ಆಗಿರ್ತಕ್ಕಂಥ ಶಿವರಾಜ್ ತಂಗಡಿ ಸಾಹೇಬರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. 3000 ಕ್ಯೂಸೆಕ್ಸ್ನಂತೆ 9:10ರವರೆಗೆ ನೀರು ಕೊಡ್ತೀವಿ ಅಂತೇಳಿ. ಮೇಲೆ ನೋಡಿದ್ರೆ ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು ಅಂತ ಐತೆ. ಕೆಳಗೆ ನೋಡಿದ್ರೆ 3000 ಕ್ಯೂಸೆಕ್ಸ್ನಂತೆ ಎಡದಂಡೆ ಕಾಲುವೆಗೆ ಮಾತ್ರ 3000 ಕ್ಯೂಸೆಕ್ಸ್ನಂತೆ ಕೊಡ್ತದೆ 9:10ರವರೆಗೆ ಅಂತ ಐತೆ. ಅಂದರೆ ಇವರಿಗೆ ಕೊಪ್ಪಳ ಮತ್ತು ರಾಯಚೂರು ಕಣ್ಣಿಗೆ ಕಾಣ್ತಾ ICC ಚೇರ್ಮನರಿಗೆ ನಮ್ಮ ಬಳ್ಳಾರಿ, ವಿಜಯನಗರ ಕಣ್ಣಿಗೆ ಕಾಣಲಿಲ್ಲ, ಯಾಕೋ ಗೊತ್ತಾಗಲಿಲ್ಲ ಅದು ವಿಚಾರ. ಎರಡನೇ ವಿಚಾರ ನಾವು ಹೇಳ್ಬೇಕಾಗ್ತತೆ, ಮಾನ್ಯ ನಮ್ಮ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಈ ಒಂದು ಸಮಸ್ಯೆ ಬಗ್ಗೆ ಚರ್ಚೆ ಮಾಡೋಕ್ಕೆ ಭಾಳ ಸರಿ ಫೋನ್ ಮಾಡ್ತಾ ಇದ್ದೀವಿ. ಅವ್ರು ಇರೋದು ಬೆಂಗಳೂರಾಗ, ನಾವು ಭಾಳ ಸರಿ ಕೇಳ್ತಾ ಇದ್ದೀವಿ, ಸಾಹೇಬ್ರೆ ಇದ್ರ ಬಗ್ಗೆ ಒಂದು ಗಮನ ಹರಿಸಿ ಫೋನ್ ಮಾಡಿದ್ರು ಕೂಡ ದೂರವಾಣಿ ಸಂಪರ್ಕಕ್ಕೆ ಅವ್ರು ಸಿಕ್ಕಿಲ್ಲ. ಅವ್ರಿಗೆ ಭಾಳ ಪ್ರಯತ್ನ ಮಾಡ್ತಾ ಇದ್ವಿ. ಈಗ ಏನು ಮಾಡ್ಬೇಕಂತ ರೈತರಲ್ಲಿ ಗೊಂದಲ ಇದೆ. ಒಂದು ICC ಸಭೆಯಲ್ಲಿ ತೀರ್ಮಾನ ಆಗಿರ್ತಕ್ಕಂಥ ಇಂಡೇಟ್ನ ಹಿಡ್ಕೊಂಡು ನಾವು ನಿರ್ಧಾರ ಆಗಬೇಕು, ಅಥವಾ RC ಮೂಲಕ ಒಂದು ಆರ್ಡರ್ ಆಗಿರ್ತಕ್ಕಂಥ ಆದೇಶ ನೋಡಿ ನಾವು ನಿರ್ಧಾರ ಆಗಬೇಕು, ಅಥವಾ ನಿನ್ನೆ ಶಿವರಾಜ್ ತಂಗಡಿ ಸಾಹೇಬರು ಒಂದು ಆದೇಶ ಮಾಡಿದ್ರು ಅದನ್ನ ನೋಡಿ ನಿರ್ಧಾರ ಆಗಬೇಕು. ನಿನ್ನೆ ಸಾಯಂಕಾಲ ಎಲ್ಲರಿಗೆ ಗೊಂದಲ ಏನಾಯ್ತು, ಆ ಶಿವರಾಜ್ ತಂಗಡಿ ಸಾಹೇಬ್ರು ಹೇಳ್ಯಾರಲ್ಲ ರೈತ ಪರವಾಗಿ ಹೇಳ್ಬಿಟ್ರು ಬಿಡ್ರಿ ಅಂತ ನಾವು ಖುಷಿ ಪಟ್ವಿ. ಅವ್ರು ಹೇಳಿರೋದು ಆ ಕಡೆ ಭಾಗಕ್ಕೆ ಕೇಳಿದ್ರೆ ಈ ಕಡೆ ಭಾಗಕ್ಕೆ ಕೇಳಿಲ್ಲ. ದಯವಿಟ್ಟು ನಾವು ಯಾರು ನಂಬಕಂತಾನೆ ಗೊತ್ತಾಗ್ತಿಲ್ಲ. ಎಲ್ಲ ಜನಪ್ರತಿನಿಧಿಗಳನ್ನ ಕಾಣ್ಬೇಕಂತ ಇದೆ, ಕಾಣಲಿಕ್ಕೆ ಸಮಯದ ಅಭಾವ ಇದೆ. ಈಗ ಇನ್ನು 2 ದಿನ ಆದ್ರೆ ನೀರು ತೆಗೆದು ಬಿಡ್ತಾರೆ. ಆಮೇಲೆ ICC ಮೀಟಿಂಗ್ನಲ್ಲಿ 450 ಕ್ಯೂಸೆಕ್ಸ್ನಂತೆ ದಿನನಿತ್ಯ 10ನೇ ತಾರೀಕುವರೆಗೂ ಬಿಡ್ಬೇಕಂತ ICC ತೀರ್ಮಾನದಲ್ಲಿ ಆದೇಶ ಇದೆ. ಆದರೆ RC ಒಳಗೆ ಒಂದು ಆದೇಶ ಮಾಡಿದ್ದಾರೆ. ಏನಂತ ಆದೇಶ ಮಾಡಿದ್ದಾರೆ? 1ನೇ ತಾರೀಕು 4ನೇ ತಿಂಗಳು 2025ರಿಂದ 5ನೇ ತಾರೀಕು 4ನೇ ತಿಂಗಳು 2025ರವರೆಗೆ ಕುಡಿಯೋ ನೀರು ಒಳಗೊಂಡಂತೆ ನಿಂತ ಬೆಳೆಗಳ ಸಂರಕ್ಷಣೆಗಾಗಿ 650 ಕ್ಯೂಸೆಕ್ಸ್ನಂತೆ ಹರಿಸಲಾಗುವುದು ಅಂತ ಬರೆದಿದ್ದಾರೆ. ಯಾವುದು ಇದು? RC ಅವ್ರದ್ದು ಕಾಪಿ. ಅದೇ ರೀತಿ ತುಂಗಭದ್ರಾ ಡ್ಯಾಮಿಂದ ಒಂದು ಕಾಪಿ ಹಾಕಿದರೆ ಅವ್ರದ್ದು ಯಾವ್ಯಾವ ತುಂಬಿಗೆ ಎಷ್ಟು ನೀರು ಹೋಗ್ತದೆ ಅನ್ನೋದ್ರ ಒಂದು ಇಂಡೆಂಟ್ ಇರಬೇಕಲ್ಲ, ಅದರಲ್ಲೇ ಇದೆ. ಇವರು ಇಂಡೆಂಟಲ್ಲಿ ಇದೆ 450 ಕ್ಯೂಸೆಕ್ಸ್, RC indent ಇದೆ 650 ಕ್ಯೂಸೆಕ್ಸು, ತುಂಗಭದ್ರಾ ಡ್ಯಾಮಿಂದ ಬಂದು ಇಂಡೆಂಟ್ನಾಗೈತೆ 450 ಕ್ಯೂಸೆಕ್ಸ್. ಇದು ಎಲ್ಲರಿಗೂ ಗೊಂದಲ ಕ್ರಿಯೇಟ್ ಆಗ್ತಾಯಿದೆ. ಈ ಗೊಂದಲ ಬೇಡ, ರೈತರ ಪರವಾಗಿ ಸರ್ಕಾರ ಇದೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಎಲ್ಲ ಅಧಿಕಾರಿ ವರ್ಗಗಳು ಕೂಡ ಸರ್ಕಾರ ಕೂಡ ಜೊತೆಗೂಡಿ ರೈತರ ಪರವಾಗಿದ್ದಾರೆ ಅಂತ ನಾವು ಭಾವನೆ ಇದೆ. ದಯವಿಟ್ಟು ರೈತರ ಕೆಂಗಣ್ಣಿಗೆ ಗುರಿ ಆಗಬೇಡಿ.
ಈಗ ನಮ್ಮ ಭಾಗದಲ್ಲಿ ಲಕ್ಷಾನು ಎಕರೆ ಬೆಳೆ ಸ್ಟ್ಯಾಂಡಿಂಗ್ ಕ್ರಾಪ್ ಇದೆ. 30% ಲಾಸ್ ಆಗ್ತೈತೆ ಅಂದ್ರು ಕನಿಷ್ಠ ಏನಿಲ್ಲ ಅಂದ್ರೆ 150ರಿಂದ 200 ಕೋಟಿ ಲಾಸ್ ಆಗ್ತೈತೆ. ಆ 200 ಕೋಟಿ ಬಂಡವಾಳ ಆಲ್ರೆಡಿ ರೈತರು ಹಾಕಿದ್ದಾರೆ ಭೂಮಿ ಮೇಲೆ, ಬೆಳೆ ಬೆಳೆದು ಕೊಡ್ತದೆ. ಇದು ಆಹಾರ ಉತ್ಪಾದನೆಗೆ ಮಾಡಿರ್ತಕ್ಕಂಥ ಖರ್ಚು. ಇದನ್ನ ಏನಾದರೂ ನೀವು ನೀರು ಬಿಡಲಿದ್ರೆ ಸರ್ಕಾರನೇ ಪರಿಹಾರ ಕೊಟ್ಬಿಡ್ರಿ, ಎಕರೆಗೆ 50,000ದಂಗೆ ಮಾಡಿದ ಖರ್ಚು ಕೊಡ್ರಿ, ಲಾಭ ಏನು ಬೇಕಾಗಿಲ್ಲ, ಮಾಡಿದ ಖರ್ಚು ಕೊಡ್ರಿ. ಈಗ ನೀವು ನೀರು ಸರಿಗೆ ಬಿಡಲಿದ್ರೆ ಈ ಸಂದರ್ಭ ಎಲ್ಲಿಗೆ ಹೋಗ್ತದೆ ಅಂದ್ರೆ ರೈತರು ವಿಷ ಕುಡಿತಕ್ಕಂಥ ಪರಿಸ್ಥಿತಿಗಳು ಬಂದಿದ್ದಾರೆ. ಯಾಕಂದ್ರೆ ಹೋದ ಬೆಳೆಯಲ್ಲಿ ನಾವು MSP ಅಂಡರ್ನಲ್ಲಿ ಖರೀದಿ ಕೇಂದ್ರಗಳು ತೆಗಿರಿ ತೆಗಿರಿ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಎಲ್ಲರಿಗೂ ಒತ್ತಾಯ ಮಾಡಿದ್ರೆ ಅದು ಖರೀದಿ ಕೇಂದ್ರ ಆಗಿದ್ದು ಜನವರಿಗೆ ಅಲ್ರಿ, ಅಕ್ಟೋಬರ್ ನವಂಬರಲ್ಲಿ ಬೆಳೆ ಬಂದಿದೆ, ಖರೀದಿ ಕೇಂದ್ರ ಆರಂಭ ಆಗಿ ಜನವರಿಗೆ. ಆವಾಗ ಖರೀದಿ ಆಯಿತು. MSP ಇರೋದು 2310 ರೂಪಾಯಿ, ಬಟ್ ಖರೀದಿ ಆಗಿರೋದು ಕ್ವಿಂಟಲ್ಗೆ 1700ರಿಂದ 1800 ಖರೀದಿ ಆಯಿತು. ಒಬ್ಬ ರೈತಿಗೆ ಒಂದು ಕ್ವಿಂಟಲಿಗೆ ಕನಿಷ್ಠ 400ರಿಂದ 500 ರೂಪಾಯಿ ಲಾಸ್ ಆಯಿತು. ಆದರೂ ರೈತ ಬೆಳೆದು ಬಿಟ್ಟಿಲ್ಲ, ಹಠ ಬಿಟ್ಟಿಲ್ಲ, ಬೆಳಿಬೇಕು ಮಾಡ್ಬೇಕಂತೇಳಿ ತನ್ನ ವೃತ್ತಿ ತಾವು ಮಾಡ್ಕೊಂಡಿದ್ದಾರೆ. ಈಗ ಅನ್ಯಾಯ ಮಾಡಬೇಡಿ, ದಯವಿಟ್ಟು 5 ದಿನ ನೀರು ಕೊಡಿ, 5 ದಿನ ನೀರು ಕೊಡ್ರಿ. 10ನೇ ತಾರೀಕುವರೆಗೆ ಆದರೂ ಅಟ್ಲೀಸ್ಟ್ 10ನೇ ತಾರೀಕುವರೆಗೆ ಆದರೂ ನೀರು ಕೊಡ್ರಿ. ನಾವು 15ರವರೆಗೆ ನಮ್ಮ ಬೇಡಿಕೆ ಇದೆ. ನೀವು 10ರವರೆಗೆ ನೀವೇನು ICC ತೀರ್ಮಾನ ಮಾಡಿದ್ರಲ್ಲ, ನೀವು ಭದ್ರದಿಂದ 2 TMC ತೊಗೊಂಡಿದ್ರಲ್ಲ, ಮತ್ತೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಬಿಡಿಸ್ಕೊಡ್ರಿ. ನೀವೇ ಜನಪ್ರತಿನಿಧಿಗಳು, ಎಲ್ಲ ಸರ್ಕಾರ ನಿಮ್ಮದೇ ಇದೆ. ನೀವು ಯಾರ CM ಸರ್ಕಾರ ರೈತರ ಪರವಾಗಿದ್ದಾರೆ ಅಂತ ನಮಗೂ ಕೂಡ ಭಾವನೆ ಇದೆ. ದಯವಿಟ್ಟು ರೈತರ ಪರವಾಗಿ ನೀವೆಲ್ಲರೂ ಕೆಲಸ ಮಾಡ್ಬೇಕಂದ್ರೆ ಒಂದು 5 ದಿನ ಹೆಚ್ಚಿಗೆ ನೀರು ಬಿಡಿಸಿ ರೈತರೆಲ್ಲ ಬೆಳೆನ ಉಳಿಸ್ರಿ ಅಂತ ಈ ಮೂಲಕ ತಮ್ಮಲ್ಲಿ ನಾವು ಕೇಳ್ಕೊತಾ ಇದ್ದೀವಿ.
21 ಬೆಂಗಳೂರಲ್ಲಿ ICC ಸಲಹಾ ಸಮಿತಿ ಸಭೆ ನಡೀತು. ಆ ಸಲಹಾ ಸಮಿತಿ ಪ್ರಕಾರ ಈಗ ರೈತರಿಗೆ ವಿರುದ್ಧವಾಗಿ ಈ ನಮ್ಮ ರಾಜಕೀಯ ಮುಖಂಡರು, ರಾಜಕೀಯ ವ್ಯಕ್ತಿಗಳು, ಸಚಿವರು ಯಾರೇ ಆಗಿರ್ಬೋದು, ಅವತ್ತಿನ ಹೇಳಿಕೆ ಪ್ರಕಾರ ಇವತ್ತು ನಡ್ಕೊಳ್ತಾ ಇಲ್ಲ. ಅವತ್ತು DC ಎಲ್ಲ ಜಿಲ್ಲೆಯ DC ಅವರು ಕೂಡ ಹಾಜರಾಗಿದ್ದರು. ಅವರು ಮೂಕ ಪ್ರೇಕ್ಷಕರಂತೆ ಎಲ್ಲ ಆಲಿಸಿ ಈಗ 144 ಸೆಕ್ಷನ್ ಜಾರಿಯಾಗಿದೆ, ನಾವು DC ಅಂಡರ್ನಾಗ ಐತೆ ಕೆನಾಲ್ ಅಂತೇಳಿ ಈಗ ರೈತರಿಗೆ ಭಯಭೀತರನ್ನಾಗಿ ಒಂದು ಭಯಭೀತರಂತ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಈ ಒಂದು ವಿಚಾರವಾಗಿ ರೈತರು ಸಂಪೂರ್ಣ ಬೆಳೆ ಬರೋಕ್ಕೆ ಅವಕಾಶ ಇಲ್ಲದೆ ಈ ನೀರಿಗಾಗಿ ಪರದಾಡುವಂಥ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಈ ಮುಖಾಂತರ ಹೇಳೋದೇನೆಂದರೆ, ಶ್ರೀಯುತ ಶಿವರಾಜ್ ತಂಗಡಿ ಸಾಹೇಬ್ರೆ, ನೀವು ನಿಮ್ಮ ಭಾಗದ ರೈತರಿಗೆ ಮಾತ್ರ ಒಂದು 9 ಅಥವಾ 10ನೇ ತಾರೀಕು ಅಂತ ಹೇಳಿಕೆ ಕೊಟ್ಟಿದ್ದೀರಿ. ಆ ಹೇಳಿಕೆ ಕೂಡ ನಮ್ಮ ಬಳ್ಳಾರಿ ಭಾಗದ ರೈತರಿಗೂ ಕೂಡ ಅನ್ವಯವಾಗುವಂತೆ ನೀವು ಯಾಕೆ ಹೇಳಿಲ್ಲ? ಈ ಒಂದು ದೃಷ್ಟಿ, ಏಕತಾ ದೃಷ್ಟಿ ಅಂತ ನಮ್ಮ ಮನೋಭಾವನೆ. ಈ ಎಲ್ಲರೂ ರೈತರು ಶಾಲು ರೈತರು ಅಂತೇಳಿ ಎಲ್ಲರಿಗೆ ಒಂಥರ ನೀವು ರಾಜಕೀಯ ಮಾಡ್ತೀರಾ, ಈ ಒಂದು ವಿಷಯದಲ್ಲಿ ಮಾತ್ರ ಈ ಎಡುತ್ತೀರಾ ಯಾಕಂತ ನಮಗೆ ಗೊತ್ತಾಗ್ತಿಲ್ಲ. ದಯವಿಟ್ಟು 10ನೇ ತಾರೀಕುವರೆಗಾದರೂ ನೀರು ಬಿಟ್ಟು ಈ ರೈತರಿಗೆ ಸಹಕಾರ ಮಾಡ್ರಿ, ಒಂದು ಬೆಳೆ ಬೆಳೆಸೋಕೆ ಅನುವು ಮಾಡಿಕೊಡ್ರಿ. ರೈತ ಪ್ರತಿಯೊಂದು ಇಡೀ ಮಾನವ ಕುಲಕ್ಕೆ ಅನ್ನ ನೀಡುವಂಥ ರೈತ, ಈ ರೈತನಿಗೆ ಒಂದು ಅಸಡ್ಡೆ ತೋರದೆ ರೈತನನ್ನ ಒಂದು ಒಳ್ಳೆ ರೀತಿ ನಡೆಸ್ಕೋಬೇಕಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.